ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಶುಗರಿಗೆ ಇನ್ಸುಲಿನ್ ಉತ್ಪತ್ತಿ ಮಾಡಲು, ಯಾರಿಗೆ ಶುಗರ್ ಇನ್ಸುಲಿನ್ ಕಡಿಮೆ ಆಗಿರುತ್ತೋ ಅವರಿಗೆ ಇನ್ಸುಲಿನ್ ಉತ್ಪತ್ತಿ ಮಾಡಲು, ಹೆಚ್ಚು ಮಾಡಲು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಒಂದೇ ಕಲರ್ ಬೇಕು, ಅದೇ ಯೆಲ್ಲೋ ಕಲರ್, ಹಳದಿ. ಈ ಕಲರಿಂದ ಶುಗರ್ ಇನ್ಸುಲಿನ್ ಕಡಿಮೆ ಮಾಡ್ಬೋದು, ಅಂದರೆ ಇನ್ಸುಲಿನ್ ಹೆಚ್ಚು ಮಾಡ್ಬೋದು. ಇನ್ಸುಲಿನ್ ಹಾಕ್ತಾ ಇದ್ದಾರಲ್ಲ, ಅದನ್ನ ಕಡಿಮೆ ಮಾಡಿ ಇನ್ಸುಲಿನ್ ಹೆಚ್ಚು ಉತ್ಪತ್ತಿ ಮಾಡ್ಬೋದು. ಯಾರಿಗೆ ಶುಗರ್ ಇದೆ ಅವರು ಈ ಕಲರ್ನ ಯೂಸ್ ಮಾಡ್ತಾ ಬಂದರೆ ಇನ್ಸುಲಿನ್ ತಗೊಳೋದು ಕಡಿಮೆ ಮಾಡ್ಬೋದು. ಈಗ ಇದು ಎಲ್ಲ ಕಲರ್ ಬೇಕು. ಅದು ನಿಮ್ಮ ಎರಡು ಕೈಯ ತೋರು ಬೆರಳು, ಎರಡು ಕೈಯ ತೋರು ಬೆರಳು, ತೋರು ಬೆರಳ ಮಧ್ಯ ಜಾಯಿಂಟು ಮತ್ತು ಬುಡ ಮೂರನೇ ಜಾಯಿಂಟು. ಇದು ಒಂದನೇ ಜಾಯಿಂಟು, ಇದು ಎರಡನೇ ಜಾಯಿಂಟು. ಇದು ಎರಡನೇ ಜಾಯಿಂಟು ಮತ್ತು ಮೂರನೇ ಜಾಯಿಂಟಿಗೆ, ಎರಡನೇ ಜಾಯಿಂಟು ಮೂರನೇ ಜಾಯಿಂಟಿಗೆ ಎಲ್ಲ ಕಲರ್ ಹಾಕ್ಬೇಕು ಈ ರೀತಿ. ಇದು ಈ ರೀತಿ ಎರಡು ಎರಡನೇ ಜಾಯಿಂಟ್, ಇದು ಇದು ಮೂರನೇ ಜಾಯಿಂಟು ಬುಡ. ಇದಕ್ಕೆ ಎರಡಕ್ಕೂ ಎಲ್ಲೋ ಕಲರ್ ಹಾಕು. ಎರಡು ಕೈಲಿ ಮಧ್ಯ ಜಾಯಿಂಟು, ಮಧ್ಯ ಜಾಯಿಂಟ್ ಅಂತಾರೆ, ಎರಡನೇ ಜಾಯಿಂಟ್ ಅಂತಾರೆ ಅದಕ್ಕೆ. ಈ ಜಾಯಿಂಟಿಗೆ ಎಲ್ಲೋ, ಅದು ಬುಡ ಮೂರನೇ ಜಾಯಿಂಟ್. ಈ ರೀತಿ ದಿನ ಹಾಕ್ತಾ ಬರ್ಬೇಕು ಈ ರೀತಿ ಎಲ್ಲೋ ಕಲರ್. ಎರಡು ಕೈಯ ಈ ಎರಡನೇ ಜಾಯಿಂಟು ಈ ಮೂರನೇ ಜಾಯಿಂಟಿಗೂ ಎಲ್ಲೋ ರೌಂಡ್ ಸುತ್ತ ಹಾಕ್ಬೇಕು. ಇದು ಎರಡು ಕೈಯಲ್ಲೂ ಅಷ್ಟೇ, ಇದರಲ್ಲಿ ಮಧ್ಯ ಜಾಯಿಂಟಿಗೂ ಇದಕ್ಕೂ ರೌಂಡ್ ಎಲ್ಲ ಹಾಕ್ಬೇಕು, ಈ ಬುಡಕ್ಕೂ ಎಲ್ಲ ಹಾಕ್ಬೇಕು. ಈ ರೀತಿ ಹಾಕ್ತಾ ಬರ್ಬೇಕು. ಕಂಟಿನ್ಯೂ ಆಗಿ ಹಾಕ್ತಾ ಇದ್ದರೆ ನಿಮ್ಮ ಇನ್ಸುಲಿನ್ ತಗೊಳೋದು ಕಡಿಮೆ ಮಾಡ್ಬೋದು. ಇನ್ಸುಲಿನ್ ಇಂಜೆಕ್ಷನ್ ಹಾಕ್ತಾರೆ, ಇನ್ಸುಲಿನ್ ಅದನ್ನು ಕಡಿಮೆ ಮಾಡೋಕ್ಕೆ ಈ ಕಲರನ್ನು ಕಡಿಮೆ ಮಾಡ್ಬೋದು. ಇಂಜೆಕ್ಷನ್ ಇಂಜೆಕ್ಷನ್ ಹಾಕೋದೇ ಬೇಡ, ಇನ್ಸುಲಿನ್ ತಾನೇ ಉತ್ಪತ್ತಿ ಆಗುತ್ತೆ. ಇದು ಹಾಕ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಇದ್ರ ಜೊತೆಗೆ ಒಂದು ಮುದ್ರೆ ಇದೆ, ಅದು ಅಪಾನ ಮುದ್ರೆ ಅಂತೇಳಿ. ಇದು ನಿಮ್ಮ ಎಲ್ಲ ಬೆರಳು, ಈ ಎಲ್ಲ ಬೆರಳನ್ನು ಈ ಹೆಬ್ಬೆಟ್ಟಿಗೆ ಟಚ್ ಮಾಡ್ಬೇಕು. ಈ ಮೂರು ಬೆರಳನ್ನ, ಈ ಬೆರಳನ್ನ ಹೆಬ್ಬೆರಳಿಗೆ, ಉಂಗುರದ ಬೆರಳು, ಮಧ್ಯದ ಬೆರಳು ಟಚ್ ಮಾಡ್ಬೇಕು ಈ ರೀತಿ. ಈ ಈ ತೋರು ಬೆರಳು ಮತ್ತು ಕಿರು ಬೆರಳು ನೇರ ಮಾಡ್ಬೇಕು ಈ ರೀತಿ. ಇದು ಅಪಾನ ಮುದ್ರೆ. ಈ ಮುದ್ರೆನ ದಿನ ಹತ್ತು ನಿಮಿಷ ಮಾಡಿ, ಅದು ಕಲರ್ ಹಚ್ಚಿ ಈ ಮುದ್ರೆ ಹತ್ತು ಹತ್ತು ನಿಮಿಷ ಮಾಡ್ತಾ ಬಂದರೆ ಇದು ಇನ್ಸುಲಿನ್ ಉತ್ಪತ್ತಿ ಮಾಡುತ್ತೆ. ಈ ಮುದ್ರೆ ಗ್ಯಾಸ್ಟ್ರಿಕ್ ಹೋಗುತ್ತೆ, ಇನ್ಸುಲಿನ್ ಉತ್ಪತ್ತಿ ಮಾಡುತ್ತೆ, ಯೂರಿನ್ ಇನ್ಫೆಕ್ಷನ್ ಹೋಗುತ್ತೆ, ಶುಗರ್ ಕಡಿಮೆ ಮಾಡುತ್ತೆ, ಬಿ ಪಿ ಕಡಿಮೆ ಮಾಡುತ್ತೆ. ಇದೆಲ್ಲದಕ್ಕೂ ಹದಿನೇಳು ಥರ ನಮ್ಮ ಬಾಡಿಗೆ ಹದಿನೇಳು ಥರದ್ದು ಕಾಯಿಲೆಗಳನ್ನು ಬ ಕಂಟ್ರೋಲ್ ಮಾಡ್ತಿದ್ದು. ಶುಗರ್ ಉತ್ಪತ್ತಿ ಮಾಡೋಕೆ ಶುಗರನ್ನು ಕಂಟ್ರೋಲ್ ಮಾಡುತ್ತೆ, ಇನ್ಸುಲಿನ್ ಉತ್ಪತ್ತಿ ಮಾಡೋಕೆ ಇದು ಸೂಪರ್ ಮುದ್ರೆ, ಸೂಪರಾಗಿ ಕೆಲಸ ಮಾಡುತ್ತೆ. ಈ ಮುದ್ರೆ ಮಾಡ್ತಾ ಈ ಕಲರ್ ಹಚ್ಚಿ ಈ ಮುದ್ರೆ ಮಾಡಿ ಹತ್ತು ಹತ್ತು ನಿಮಿಷ ದಿನ ಮಾಡ್ತಾ ಬಂದರೆ ಇನ್ಸುಲಿನ್ ತಗೊಳೋದೇ ಬೇಡ, ಇನ್ಸುಲಿನ್ ಕಡಿಮೆ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.